ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಕಂ ಶಿವಮೇಕಪದಂ ನಿತ್ಯಂ ಶಿಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ಮಹಿಮೆಯನ್ನು, ಶಿವನ ಲೀಲೆಗಳನ್ನು ಕೇಳ್ತಾ ಇದ್ದೇವೆ. ಸನತ್ಕುಮಾರರು ನಂದೀಶ್ವರನಿಂದ ಅವರಿಗೆ ಹೇಳಲ್ಪಟ್ಟಂತಹ ಶಿವ ಮಹಾಪುರಾಣದ ಕಥೆಯನ್ನು ವ್ಯಾಸರಿಗೆ ವಿವರಿಸುತ್ತಾರೆ. ವ್ಯಾಸ ಶಿಷ್ಯರಾದ ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಆ ಕಥೆಯನ್ನು ಹೇಳುವ ಮೂಲಕ ಭೂಮಂಡಲದಲ್ಲಿ ಶಿವನ ಮಹಿಮೆಯನ್ನು ಪ್ರಸಾರ ಮಾಡುವಂತಹ ಕೆಲಸವನ್ನು ಮುಂದುವರಿಸುತ್ತಾರೆ. ಸೂತರು ಶೌನಕಾದಿ ಮುನಿಗಳನ್ನು ಕುರಿತಾಗಿ ಶಿವ ಪಾರ್ವತಿಯರ ಸಂವಾದದಲ್ಲಿ ಬಂದ ಆದಿ ಸೃಷ್ಟಿಯ ವಿವೇಚನೆಯನ್ನು ಈ ರೀತಿಯಾಗಿ ಹೇಳುತ್ತಾರೆ. ಒಂದು ಅದ್ಭುತ ಶಾಸ್ತ್ರ ವಿಷಯಕ ಕಥೆಯನ್ನು ಹೇಳುವೆನು, ಶ್ರವಣ ಮಾಡಿರಿ. ಬ್ರಹ್ಮನು ಎಲ್ಲ ಪ್ರಾಣಿಗಳನ್ನು ಉತ್ಪನ್ನ ಮಾಡುವನೆಂಬುದನ್ನು ಅರಿತಿರುವಿರಿ. ಸ್ವಯಂಭೂ ಮುನಿಯಿಂದ ಎಲ್ಲವೂ ಪ್ರಕಾಶಿತವಾದುದರಿಂದ ಆ ಮುನಿಗೆ ನಮಸ್ಕಾರವಿರಲಿ. ಸೃಷ್ಟಿಕರ್ತ ಬ್ರಹ್ಮ, ಪಾಲನಕರ್ತ ವಿಷ್ಣು ಹಾಗೂ ಸಂಹಾರಕರ್ತಾರ ಶಿವ, ಈ ಮೂವರು ಈ ಸೃಷ್ಟಿಯ ಸ್ಥಿತಿ ಲಯಕರ್ತಾರರು ಯಾರೂ ಇರುವುದಿಲ್ಲ. ಆ ಭಗವಾನ್ ಸ್ವಯಂಭೂ ಅನೇಕ ಪ್ರಜೆಗಳನ್ನು ಉತ್ಪಾದಿಸುವ ಇಚ್ಛೆಯಿಂದ ಮೊದಲು ಜಲವನ್ನು ನಿರ್ಮಿಸಿದನು ಮತ್ತು ಆ ಜಲದಲ್ಲಿ ವೀರ್ಯವನ್ನಿರಿಸಿದನು. ಆಗ ಆ ಜಲವು ನರಸ್ವರೂಪವಾಯಿತು. ಆ ನರನ ಪುತ್ರನೆಂದು ನಾರಾಯಣನು ಆ ಜಲದಲ್ಲಿ ಸ್ಥಾನಾವಿಷ್ಟನಾದನು. ಆಗ ಜಲಸ್ಥಿತ ಆ ಅಂಡವು ಸುವರ್ಣದಂತೆ ಕಾಂತಿಯುಕ್ತವಾಯಿತು. ಬ್ರಹ್ಮನು ಯಜ್ಞ ಮಾಡುವುದಕ್ಕೆ ಸ್ವಯಂಭೂ ನಾಮದಿಂದ ತೋರಿದನು. ಆ ಹಿರಣ್ಯಗರ್ಭನು ಒಂದು ವರ್ಷ ಅಂಡದಲ್ಲಿದ್ದು ನಂತರ ಅದರ ಎರಡು ಖಂಡಗಳಾದವು. ಅವುಗಳಲ್ಲಿ ಒಂದು ಖಂಡದಲ್ಲಿ ಆಕಾಶ ಹಾಗೂ ಭೂಮಿಗಳಾದವು. ಇನ್ನೊಂದು ಖಂಡದಲ್ಲಿ ಪ್ರಭುವು ಹದಿನಾಲ್ಕು ಲೋಕಗಳನ್ನು ಉಂಟು ಮಾಡಿದನು. ಆ ಎರಡೂ ಖಂಡಗಳ ಮಧ್ಯವು ಆಕಾಶವಾಯಿತು ಮತ್ತು ಜಲದ ಮೇಲಿದ್ದ ಪೃಥ್ವಿ ಹಾಗೂ ಆಕಾಶಗಳಲ್ಲಿ ಹತ್ತು ದಿಕ್ಕುಗಳ ರಚನೆಯಾಯಿತು. ಹಾಗೂ ಅದೇ ಸಮಯಕ್ಕೆ ವನ, ವಾಣಿ, ಕಾಮಕ್ರೋಧ ರತಿಗಳಾದವು. ಅವುಗಳಿಂದ ತೇಜಸ್ವಿ ಸಪ್ತರ್ಷಿಗಳು ಉತ್ಪನ್ನರಾದರು. ಆ ಬ್ರಹ್ಮನ ಕ್ರೋಧದಿಂದ ಹನ್ನೊಂದು ರುದ್ರರು ಸನತ್ಕುಮಾರರು ಜನಿಸಿದರು. ಇವರಿಂದ ಮಹಾವಂಶವು ಪ್ರಸಿದ್ಧವಾಯಿತು. ಹಿಂದಿನಿಂದ ಬ್ರಹ್ಮನಿಂದ ವಿದ್ಯುತ್ತು, ಅಶನಿ, ಮೇಘ, ಇಂದ್ರಧನುಷ್, ವೇದಗಳು ಇತ್ಯಾದಿಗಳು ಸೃಜಿತವಾದವು. ಹಾಗೂ ತನ್ನ ವಕ್ಷಸ್ಥಳದಿಂದ ಪಿತರುಗಳನ್ನು, ಜಂಘದಿಂದ ಮನುಷ್ಯರನ್ನು, ಅದರಂತೆ ದೈತ್ಯರನ್ನು ನಿರ್ಮಿಸಿದನು. ಈ ರೀತಿ ಅವನು ಜಲಸಂಹಿತ ಪ್ರಜಾರಚನೆಯನ್ನು ಮಾಡಿದನು. ನಂತರ ತನ್ನ ಶರೀರವನ್ನು ಎರಡು ಭಾಗ ಮಾಡಿದನು. ಹೀಗೆ ಸಂಸಾರ ರಚಿಸಿ ಸ್ತ್ರೀ ಪುರುಷರನ್ನು ವಿಂಗಡಿಸಿದನು. ಅದರಿಂದ ಪ್ರಜೋತ್ಪಾದನೆಯಾಗುವಂತೆ ಮಾಡಿ ವಿಷ್ಣುರೂಪ ವಿರಾಟನನ್ನು ಉಂಟು ಮಾಡಿದನು. ಹೀಗೆ ಮಾಡಿದ ಅವನು ಎರಡನೆಯ ಮನುವಾದವನು. ಆ ವೈರಾಜ ಪುರುಷನು ನರನಾರಾಯಣರನ್ನು ನಿರ್ಮಿಸಿದುದೇ ಆದಿಸರ್ಗವು ಎಂಬುದಾಗಿ ಸೂತಪುರಾಣಿಕರು ಹೇಳುತ್ತಾರೆ. ಬಳಿಕ ಪ್ರಜಾಪತಿಯು ಆ ಪ್ರಕಾರ ಪ್ರಜಾರಚನೆ ಮಾಡಿದನು. ನಂತರ ಅಯೋನಿಜೆಯಾದಂತಹ ಶತರೂಪೆಯನ್ನು ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡನು. ಆ ಶತರೂಪೆ ಉದರದಿಂದ ಪ್ರಿಯ ಪ್ರಿಯವ್ರತ ಹಾಗೂ ಉತ್ತಾನಪಾದ ಎಂಬ ಮಕ್ಕಳು ಹುಟ್ಟಿದರು. ಮತ್ತು ಕರ್ದಮ ಮುನಿಯು ಪ್ರಜಾಪತಿಯಾದನು. ಅವನಿಗೆ ಕಾಮ್ಯ ಎಂಬವನು ಉತ್ಪನ್ನನಾದನು. ಕಾಮ್ಯನಿಗೆ ಮೂವರು ಮಕ್ಕಳು. ಉತ್ತಾನಪಾದನಿಗೆ ಸುನೀತಿ ಪತ್ನಿಯಿಂದ ಧ್ರುವನು ಜನಿಸಿದನು. ಬ್ರಹ್ಮನಿಂದ ಅಚಲ ಸ್ಥಾನ ಪಡೆದ ಈ ಧ್ರುವನಿಗೆ ಪುಷ್ಟಿ ಹಾಗೂ ಧಾನ್ಯ ಎಂಬ ಇಬ್ಬರು ಮಕ್ಕಳು. ಪುಷ್ಟಿಗೆ ರಿಪು ಮೊದಲಾದ ಐದು ಮಕ್ಕಳಲ್ಲದೆ ಚಾಲುಷ್ಟ ಎಂಬ ಬೇರೊಬ್ಬ ಮಗನಿದ್ದನು. ಆ ಚಾಲುಷ್ಟನೇ ಮುಂದೆ ಚಾಕ್ಷುಷ ಎಂದು ಪ್ರಸಿದ್ಧನಾದನು. ಇವನಿಂದ ವರುಣ ಹುಟ್ಟಿದನು. ಇವನಲ್ಲದೆ ಎರಡನೇ ಪತ್ನಿಯಿಂದ ಪುರು ಮುಂತಾಗಿ ಹತ್ತು ಮಕ್ಕಳಾದರು. ಇವನ ಮಗ ಪುರುವಿಗೆ ಅಂಗ ಮೊದಲಾಗಿ ಆರು ಜನ ಮಕ್ಕಳಾದರು. ಬಳಿಕ ಅಂಗನಿಂದ ವೇನ ಎಂಬ ಮಗ ಹುಟ್ಟಿ ದುರಾಚಾರಿಯಾದನು. ಒಬ್ಬ ಋಷಿಯ ಹುಂಕಾರದಿಂದ ಸತ್ತನು. ಆದರೂ ವೇನನ ಪತ್ನಿಯ ಬೇಡಿಕೆಯಂತೆ ಸತ್ತಂತ ಅವನ ಬಲಗೈಯನ್ನು ಮಥನ ಮಾಡಲು ಪೃಥು ಎಂಬವನು ಹುಟ್ಟಿದನು. ಇವನಿಂದ ಪೃಥ್ವಿಯ ರಕ್ಷಣೆಯಾಯಿತು. ಇವನಿಂದ ಸೂತ ಹಾಗೂ ಮಗಧ ಹೆಸರಿನ ಇಬ್ಬರು ಮಕ್ಕಳು ಹುಟ್ಟಿದರು. ಇವರಲ್ಲದೆ ಪೃಥ್ವಿಗೆ ವಿಜಿತಾಶ್ವ, ಹರ್ಯಾಶ್ವ ಎಂಬ ಇಬ್ಬರು ಧರ್ಮಿಷ್ಠ ಮಕ್ಕಳಾದರು. ಇಷ್ಟರಲ್ಲಿ ಶಿಖಂಡಿನಿಯು ಪ್ರಾಚೀನ ಬರ್ಹಿಷಿ ಎಂಬ ಪುತ್ರನನ್ನು ಉತ್ಪನ್ನ ಮಾಡಿದಳು. ಈ ಬ್ರಹ್ಮರ್ಷಿಯಿಂದ ಪ್ರಾಚೀನ ಕುಶ ಎಂಬವನು ಹುಟ್ಟಿದನು. ಇವನಲ್ಲದೆ ಪ್ರಾಚೇತಸ ಎಂಬ ದಶದಿವ್ಯ ಪುತ್ರನು ಪ್ರಾಚೀನ ಬರ್ಷಿಗೆ ಇದ್ದನು. ಪ್ರಾಚೇತಸನು ಶಿವಭಕ್ತನು. ಈ ಪ್ರಾಚೇತಸನ ತಪಸ್ಸಿನಿಂದ ವೃಕ್ಷಗಳನ್ನು ನಿರ್ಮಿಸಿದನು ಹಾಗೂ ಹಾಳು ಮಾಡ ಹತ್ತಿದನು. ಆಗ ವೃಕ್ಷಗಳ ರಾಜನು ಈ ಪ್ರಾಚೀತಸ ವರ್ಣಿನಿ ಎಂಬ ತನ್ನ ಮಗಳನ್ನು ಕೊಟ್ಟನು. ಅಂದಿನಿಂದ ಸೋಮವಂಶ ವೃದ್ಧಿಯಾಗ ಹತ್ತಿತು. ಈ ವಂಶದಲ್ಲಿ ದಕ್ಷ ಪ್ರಜಾಪತಿ ಹುಟ್ಟಿದನು. ಇವನಿಂದ ಮೈಥುನಿ ಸೃಷ್ಟಿ ಆರಂಭವಾಯಿತು. ದಕ್ಷನಿಗೆ ವೀರಣಿ ಎಂಬ ಪತ್ನಿಯಿಂದ ಒಂದು ಸಾವಿರ ಮಕ್ಕಳು ಹುಟ್ಟಿದರು. ಅವರೆಲ್ಲ ನಾರದನ ಉಪದೇಶದಿಂದ ವಿರಕ್ತರಾದರು. ನಂತರ ದಕ್ಷನು ಆಕೆಯಿಂದ ಸುಬಲಾಶ್ವ ಎಂಬ ಹೆಸರಿನ ಸಾವಿರ ಮಕ್ಕಳನ್ನು ಉತ್ಪನ್ನ ಮಾಡಿದನು. ಅವರು ನಾರದನ ಬೋಧನೆಯಿಂದ ವಿರಕ್ತರಾದರು. ದಕ್ಷನು ನಾರದನಿಗೆ ಶಾಪ ಕೊಟ್ಟನು. ಬಳಿಕ ದಕ್ಷನು ಹಲವು ಹೆಣ್ಣು ಮಕ್ಕಳಿಗೆ ಜನ್ಮ ಜನ್ಮಕ್ಕೆ ಕಾರಣನಾದನು. ಅವರಲ್ಲಿ ಹತ್ತು ಹೆಣ್ಣು ಧರ್ಮನಿಗೆ, ಹದಿಮೂರು ಕಶ್ಯಪ್ಪನಿಗೆ, ಎರಡು ಬ್ರಹ್ಮಪುತ್ರನಿಗೆ, ಎರಡು ಅಂಗೀರಸನಿಗೆ, ನಾಲ್ಕು ಕೃಶಾಶ್ವನಿಗೆ ಹಾಗೂ ಇಪ್ಪತ್ತೇಳು ಜನ ಚಂದ್ರನಿಗೆ ಕೊಟ್ಟು ಲಗ್ನ ಮಾಡಿಕೊಟ್ಟನು. ಇವರೆಲ್ಲರಿಂದ ದೇವತೆಗಳು ರಾಕ್ಷಸರು ಉತ್ಪನ್ನರಾಗಿ ಸಂಸಾರವೆಲ್ಲ ತುಂಬಿತು. ಈ ಪ್ರಕಾರ ತಪದಿಂದ ಲೋಕದಲ್ಲಿ ಮೈಥುನಿ ಸೃಷ್ಟಿ ಉತ್ಪನ್ನವಾಯಿತು ಎಂಬುದಾಗಿ ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸುತ್ತಾರೆ. ನಂತರ ಸೂತರು ಋಷಿಗಳಿಗೆ ಆದಿಸೃಷ್ಟಿಯ ವಿಸ್ತರತೆಯನ್ನು ಮುಂದುವರಿಸಿ ಕಶ್ಯಪ್ಪನಿಂದ ಸಾಗಿದ ವಂಶಾವಳಿಯನ್ನು ವರ್ಣಿಸಿದರು. ಅದು ಸ್ವಾರೋಚಿಷ ಮನ್ವಂತರದ ಸೃಷ್ಟಿಯಾಯಿತು. ಇನ್ನು ವೈವಸ್ವತ ಮನ್ವಂತರದಲ್ಲಿಯ ವಿಸ್ತಾರವನ್ನು ಕುರಿತು ಸೂತರು ಬ್ರಹ್ಮನಿಂದ ಏಳು ಜನ ಮಾನಸ ಪುತ್ರರು ಉದಿಸಿದರು. ಅವರೆಲ್ಲ ಬ್ರಹ್ಮರ್ಷಿಗಳಾದರು. ಹಿಂದಿನಿಂದ ದೇವದೈತ್ಯಗಳ ವಿರೋಧ ಉಂಟಾಗಲು ಕಶ್ಯಪ ಪತ್ನಿ ದಿತಿಯು ತನ್ನ ಮಕ್ಕಳ ನಾಶವಾಗುವುದನ್ನು ನೋಡಿ ದುಃಖಿತಳಾದಳು. ಆಗ ಅವಳು ತನ್ನ ಪತಿ ಕಶ್ಯಪ್ಪನಿಂದ ವರ ಪಡೆದು ಗರ್ಭವತಿಯಾದಳು. ಗರ್ಭಿಣಿ ಇದ್ದಾಗ ಇಂದ್ರನು ಅವಳ ಹೊಟ್ಟೆಯನ್ನು ಸೇರಿ ವಜ್ರದಿಂದ ಆಕೆಯ ಪಿಂಡವನ್ನು ಏಳು ಚೂರಾಗುವಂತೆ ಮಾಡಿದನು. ಆಗ ಗರ್ಭಗಳು ಚೂರಾಗಿ ರೋದಿಸ ಹತ್ತಿದವು. ಇಂದ್ರನು ಅವುಗಳನ್ನು ಸಾಂತ್ವನಗೊಳಿಸಿ ಅವು ಸಾಯದಂತೆ ವರ ನೀಡಿದನು ಹಾಗೂ ಅವುಗಳನ್ನು ಬಂಧುಭಾವದಿಂದ ತಿಳಿಯ ಹತ್ತಿದನು. ಆ ಏಳು ಚೂರುಗಳೇ ಆಕಾಶಗಾಮಿ ಮರುದ್ಗಣವೆಂದು ಹೆಸರಾದವು. ಈ ಮರುತರು ಇಂದ್ರನಿಗೆ ಸಹಾಯಕರಾದರು. ಈ ಕಾರಣದಿಂದಲೇ ಪ್ರಜಾಪತಿಯು ಆ ಮರುದ್ಗಣವನ್ನು ಬೇರೆ ಬೇರೆ ಮಾಡಿ ಅವರಲ್ಲಿ ತಾವು ರಾಜ ಎಂಬ ಕಲ್ಪನೆಯನ್ನು ಹುಟ್ಟಿಸಿದನು. ಆ ಏಳು ಮರುತರಿಗೆ ಅರಿಷ್ಟ, ಪುರುಷ, ವೀರ, ಕೃಷ್ಣ, ವಿಷ್ಣು, ಪ್ರಜಾಪತಿ, ಪರ್ಜನ್ಯ ಹಾಗೂ ಧನಾಧ್ಯಕ್ಷ ಇವುಗಳೆಲ್ಲ ಅವರ ಜಗತ್ತುಗಳಾದವು. ಇದೆಲ್ಲ ಭೂತಸರ್ಗವನ್ನು ಕುರಿತಾಗಿ ಸೂತಪುರಾಣಿಕರು ಹೇಳುತ್ತಾರೆ. ಇನ್ನು ಕ್ರಮದಿಂದ ಅದರ ಭಾಗವನ್ನು ವಿವರಿಸುತ್ತಾ ಬ್ರಹ್ಮನು ಪೃಥುವೈನ್ಯನ ಅರ್ಧ ರಾಜ್ಯದಲ್ಲಿ ಕ್ರಮವಾಗಿ ಬ್ರಾಹ್ಮಣ ವೃಕ್ಷ, ನಕ್ಷತ್ರ, ಗೃಹ ಹಾಗೂ ತಪಿ ಎಂಬ ಭಾಗ ಮಾಡಿ ಇವುಗಳಿಗೆ ಸೋಮನನ್ನು ರಾಜನನ್ನಾಗಿ ಮಾಡಿದನು. ಜಲರಾಜ್ಯಕ್ಕೆ ವರುಣನನ್ನು, ಆದಿತ್ಯಗಳಿಗೆ ವಿಷ್ಣುವನ್ನು, ವಸುಗಳ ರಾಜ್ಯಕ್ಕೆ ಪಾವಕನನ್ನು, ಪ್ರಜಾಪತಿಗಳ ರಾಜ್ಯಕ್ಕೆ ದಕ್ಷನನ್ನು, ಮರುತರ ರಾಜ್ಯಕ್ಕೆ ಇಂದ್ರನನ್ನು ಹಾಗೂ ದೈತ್ಯದಾನವರ ರಾಜ್ಯಕ್ಕೆ ಪ್ರಹ್ಲಾದನನ್ನು ರಾಜನನ್ನಾಗಿ ಮಾಡಿದನು. ಇದರಂತೆ ಪಿತೃಗಳಿಗೆ ವೈವಸ್ವತ, ಮಾತೃವರ್ಗಕ್ಕೆ ಮಂತ್ರಗಳು, ಗೋಗಳಿಗೆ ಯಮ ಹಾಗೂ ಯಕ್ಷರು, ರಾಕ್ಷಸ ಭೂತ ಪಿಶಾಚಿಗಳ ರಾಜ್ಯಕ್ಕೆ ಶಿವನು ಇವರನ್ನು ನೇಮಿಸಿದನು. ಅದರಂತೆ ಶೈಲಗಳಿಗೆ ಹಿಮಾಲಯ, ನದಿಗಳಿಗೆ ಸಮುದ್ರ, ಮೃಗಗಳಿಗೆ ಸಿಂಹ, ಎತ್ತು ಆಕಳುಗಳಿಗೆ ವೃಷ, ವೃಕ್ಷ ವನಸ್ಪತಿಗಳಿಗೆ ಆಲದ ಮರ, ಹೀಗೆ ರಾಜನನ್ನಾಗಿ ಮಾಡಿದನು. ಪೂರ್ವಕ್ಕೆ ವೈರಾಗ್ಯಪುತ್ರ, ದಕ್ಷಿಣಕ್ಕೆ ಕರ್ದಮಪುತ್ರ ಸುಧನ್ವ, ಪಶ್ಚಿಮಕ್ಕೆ ರಜಸಪುತ್ರ ಅಚ್ಯುತ ಹಾಗೂ ವರ್ಜನ್ಯಪುತ್ರ ಹಿರಣ್ಯರೋಮರನ್ನು ಎಲ್ಲರ ಮೇಲೂ ರಾಜನನ್ನಾಗಿ ಮಾಡಿದನು. ಉತ್ತರದಲ್ಲಿ ದುಧರ್ಷ ರಾಜನನ್ನು ನೇಮಿಸಿದನು. ಇದು ಪೃಥುವೈನ್ಯನ ವರ್ಣನೆ ವೃದ್ಧಿದಾಯಕವಾಗಿದೆ ಎಂಬುದಾಗಿ ಸೂತಪುರಾಣಿಕರು ಹೇಳುತ್ತಾರೆ. ಆ ಬಳಿಕ ಇಕ್ಷ್ವಾಕು ವಂಶದ ವರ್ಣನೆಯನ್ನು ವಿವರಿಸುತ್ತಾ ಸ್ವಯಂಭುವಾದಿ ಹದಿನಾಲ್ಕು ಮನುಗಳು, ಅವರ ಋಷಿಗಳು, ಮಕ್ಕಳ ದೇವಗಣಗಳು ಇವರೆಲ್ಲರ ಬಗೆಗೆ ಹೇಳ್ತಾರೆ. ಆ ಹದಿನಾಲ್ಕು ಮನುಗಳೆಂದರೆ ಸ್ವಯಂಭುವ, ಸ್ವರೋಚಿತ, ಉತ್ತಮ, ತಾಮಸ, ರೈವತ, ತಾಮಸ, ವೈವಸ್ವತ, ಸಾವರ್ಣಿ, ರೌಚ್ಯ, ಸಾವರ್ಣಿ, ಧರ್ಮ ಸಾವರ್ಣಿ, ರುದ್ರ ಸಾವರ್ಣಿ, ದೇವ ಸಾವರ್ಣಿ, ಇಂದ್ರ ಸಾವರ್ಣಿ. ಇವೆಲ್ಲ ಮನ್ವಂತರಗಳಲ್ಲಿ ಉಂಟಾದ ಪ್ರಜಾ ಪ್ರಜಾವೃದ್ಧಿಯ ವರ್ಣನೆಯನ್ನು ಸೂತರು ಋಷಿಗಳಿಗೆ ಹೇಳುತ್ತಾರೆ. ಕೊನೆಗೆ ಮನುವಿನ ವಂಶಾವಳಿಯಲ್ಲಿ ಪ್ರಸಿದ್ಧವಾದ ಇಕ್ಷ್ವಾಕು ಮೊದಲಾದ ವಂಶಗಳ ಅಭಿವೃದ್ಧಿಯನ್ನು ವಿವರಿಸುತ್ತಾ ಮನುವಿನಿಂದ ನಾಸಿಕದಿಂದ ಇಕ್ಷ್ವಾಕು ಎಂಬವನು ಉತ್ಪನ್ನನಾದನು. ದಾತೃತ್ವದಲ್ಲಿ ಹೆಸರಾದ ಅವನಿಗೆ ಒಂದು ನೂರು ಮಕ್ಕಳು. ಅವರೆಲ್ಲರೂ ಆ ಈ ಆರ್ಯಾವರ್ತದಲ್ಲಿ ಅಲ್ಲಲ್ಲಿ ರಾಜರಾದರು. ಆ ರಾಜರಲ್ಲಿ ವಿಕ್ಷುಕಿ ಎಂಬವನು ಅಯೋಧ್ಯೆಯ ರಾಜನಾಗಿದ್ದನು. ಅವನು ಮೊದಲು ಮಾಂಸ ತಿಂದುದರಿಂದ ಇಕ್ಷ್ವಾಕು ಅವನನ್ನು ದೂರ ಮಾಡಿದನು. ಹಾಗೂ ವಶಿಷ್ಠರ ವಚನದಂತೆ ಶಕುನಿ ಮೊದಲಾದ ಹದಿನೈದು ಮಕ್ಕಳನ್ನು ಮತ್ತೆ ಉತ್ಪನ್ನ ಮಾಡಿದನು.
ಇವರಲ್ಲಿ ಅಯೋಧನ ಮಗ ಕಕುತ್ಸನೆಂಬವನು ಪ್ರಸಿದ್ಧನು. ಇವನಿಗೆ ಅರಿನಾಭಿ ಎಂಬ ಮಗನು. ಅದರಂತೆ ಪೃಥ್ವಿಗೆ ವಿಷ್ಟರಾಶ್ವನೆಂಬವನು ಹುಟ್ಟಿದನು. ಇವನಿಗೆ ಇಂದ್ರನೆಂಬವನು ಜನ್ಮಿಸಿ ಪ್ರಜಾಪತಿಯಾದನು. ಈ ಇಂದ್ರನಿಂದ ಯುವನಾಶ್ವ, ಅವನ ಮಗ ಶ್ರಾವ, ಅವನ ಮಗ ಶ್ರಾವಸ್ತಕ. ಆ ಶ್ರಾವಸ್ತಕನಿಗೆ ಮಕ್ಕಳಿರಲಿಲ್ಲ. ಮುಂದೆ ರಾಜ್ಯಕ್ಕೆ ಬೃಹದಶ್ವನು ರಾಜನಾದನು. ಈ ಬೃಹದಶ್ವನಿಂದ ಯುವನಾಶ್ವ, ಯುವನಾಶ್ವನ ಮಗ ಕುವಲಯಾಶ್ವ, ಇವನಿಗೆ ನೂರು ಮಕ್ಕಳು. ಕುವಲಯಾಶ್ವನು ರಾಜನಾದ ಮೇಲೆ ಯುವನಾಶ್ವನು ವನಕ್ಕೆ ಹೋದನು. ಅಲ್ಲಿ ಉತ್ತಂಕ ಋಷಿಯ ಯಜ್ಞರಕ್ಷಣೆಗೆ ಕುವಲಯಾಶ್ವನು ಹೋದನು. ರಾಕ್ಷಸರೊಡನೆ ಹೋರಾಡಿ ಜಯ ಪಡೆದನು. ಆಗ ನೂರು ಮಕ್ಕಳಲ್ಲಿ ಮೂರು ಜ ಮಕ್ಕಳು ಮಾತ್ರ ಉಳಿದರು. ಅವರಲ್ಲಿ ಹಿರಿಯ ದೃಢಾಶ್ವನು, ಇವನಿಂದ ಹರ್ಯಾಶ್ವನು. ಈ ಹರ್ಯಾಶ್ವನಿಗೆ ನಿಕುಂಭ, ಮಹತಾಶ್ವ ಹಾಗೂ ಹೇಮವತಿ ಎಂಬ ಕನ್ಯೆ ಜನಿಸಿದರು. ಹೇಮವತಿಯಿಂದ ಪ್ರಸೇನಜಿತನಿಗೆ ಯುವನಾಶ್ವನು ಹುಟ್ಟಿದನು. ಈತನ ಮಗನೇ ಮಾಂಧಾತನು. ಮಾಂಧಾತನಿಗೆ ಪುರುಕುತ್ಸ, ಮುಚುಕುಂದ ಎಂಬ ಇಬ್ಬರು ಮಕ್ಕಳು. ಮುಚುಕುಂದನ ಮಗನು ಕವೀಶ್ವರನು. ಕವೀಶ್ವರನಿಗೆ ಸತ್ಯವ್ರತನೆಂಬ ಮಗನು. ಇವನು ವಿಶ್ವಾಮಿತ್ರನ ನೂರು ಮಕ್ಕಳಲ್ಲಿ ಒಬ್ಬ ಮಗನನ್ನು ಮಾರಲು ತೆಗೆದುಕೊಂಡನು. ಈ ಹುಡುಗನನ್ನು ವಿಶ್ವಾಮಿತ್ರನ ಹೆಂಡತಿ ಆಕಳ ಕೊರಳಲ್ಲಿ ಕಟ್ಟಿ ನೂರು ಆಕಳುಗಳನ್ನು ಈ ಹುಡುಗನಿಗೆ ಕೊಂಡುಕೊಳ್ಳಲು ಬೆಲೆ ಎಂಬುದಾಗಿ ಹೇಳಿ ಬಿಟ್ಟು ಬಿಟ್ಟಿದ್ದಳು. ಸತ್ಯವ್ರತನು ಆ ಹುಡುಗನನ್ನು ಕೊಂಡು ಅವನಿಗೆ ಗಾಲವ ಎಂದು ಹೆಸರಿಟ್ಟನು. ಮುಂದೆ ಈ ಗಾಲವನು ಶ್ರೇಷ್ಠ ತಪಸ್ವಿಯಾದನು ಎಂಬುದಾಗಿ ಸೂತಪುರಾಣಿಕರು ಹೇಳುತ್ತಾರೆ. ಸತ್ಯವ್ರತನು ಗಾಲವನನ್ನು ಸಂರಕ್ಷಿಸಿದನು. ಸತ್ಯವ್ರತನು ಮೊದಲಿನಿಂದಲೂ ಅಧಾರ್ಮಿಕನು. ಆದ್ದರಿಂದ ವಶಿಷ್ಠರು ಅವನನ್ನು ಧಿಕ್ಕರಿಸುತ್ತಲಿದ್ದರು. ಒಂದು ದಿನ ಸತ್ಯವ್ರತನು ವಶಿಷ್ಠರ ಕಾಮಧೇನುವನ್ನು ಕೊಂದು ಭಕ್ಷಿಸಿದನು. ಅದರಿಂದಲೂ ಅವನು ಮಾಡಿದ ಬೇರೆ ಎರಡು ಪಾಪಗಳಿಂದಲೂ ವಶಿಷ್ಠರು ಸಿಟ್ಟಾಗಿ ಅವನಿಗೆ ನೀನು ತ್ರಿಶಂಕು ಆಗು ಎಂದು ಶಪಿಸಿದರು. ಅಂದಿನಿಂದ ಆ ಸತ್ಯವ್ರತನಿಗೆ ತ್ರಿಶಂಕು ರಾಜ ಎಂಬ ಹೆಸರುಂಟಾಯಿತು. ಶಾಪದಿಂದ ಮುಕ್ತನಾಗುವ ಇಚ್ಛೆಯಿಂದ ತ್ರಿಶಂಕು ವಿಶ್ವಾಮಿತ್ರನ ಹತ್ತಿರ ಹೋಗಿ ನನ್ನನ್ನು ಸದೇಹ ಸ್ವರ್ಗಕ್ಕೆ ಕಳುಹಿಸಿರಿ ಎಂದು ಬೇಡಿಕೊಂಡನು. ವಿಶ್ವಾಮಿತ್ರನು ತನ್ನ ತಪೋಬಲದಿಂದ ಆ ತ್ರಿಶಂಕುವನ್ನು ಸ್ವರ್ಗಕ್ಕೆ ಕಳುಹಿಸ ಹತ್ತಿದನು. ಸಾಧ್ಯವಾಗಲಿಲ್ಲ. ಅಂತರಿಕ್ಷದಲ್ಲಿ ನೇತಾಡುವ ಆ ತ್ರಿಶಂಕುವಿಗಾಗಿ ವಿಶ್ವಾಮಿತ್ರನು ತನ್ನ ತಪೋಬಲ ಒಂದು ಸೃಷ್ಟಿ ನಿರ್ಮಿಸಿದನು. ಇತ್ತ ಕೈಕೇಯ ವಂಶದಲ್ಲಿ ಸತ್ಯರಥ ಎಂಬವಳ ಉದರದಿಂದ ಹರಿಶ್ಚಂದ್ರನು ಹುಟ್ಟಿದನು. ರೋಹಿತನು ಅವನ ಮಗನು. ಮುಂದೆ ರೋಹಿತನಿಂದ ವೃಕನು ಹುಟ್ಟಿದನು.
ವೃಕನ ಮಗನು ಬಾಹು ಎಂಬವನು. ಇವನ ಮಗನು ಸಗರನು. ಔರ್ವ ಋಷಿಯು ಈ ಬಾಲಕನ ಜಾತ ಸಂಸ್ಕಾರ ಮಾಡಿದನು ಹಾಗೂ ಅಗ್ನಿಯಾಸ್ತ್ರವನ್ನು ಕೊಟ್ಟನು. ಇದರ ಸಹಾಯದಿಂದ ಸಗರನು ಸಾಗರ ಹಾಗೂ ಆಕಾಶಗಳ ಮೇಲೆ ವಿಜಯವನ್ನು ಪಡೆದನು. ಶಕ ಯವನಾದಿಗಳನ್ನು ಸೋಲಿಸಲು ಅವರು ವಶಿಷ್ಠರಿಗೆ ಶರಣು ಹೋದರು. ವಶಿಷ್ಠರು ತನ್ನ ವೈರಿಗಳಿಗೆ ಆಶ್ರಯ ಕೊಟ್ಟುದರಿಂದ ಸಗರನು ವಶಿಷ್ಠರ ತಲೆಗಡ್ಡಗಳನ್ನು ಕ್ಷೌರ ಮಾಡಿಸಿ ಕ್ಷತ್ರಿಯತ್ವಕ್ಕೆ ಪರಿವರ್ತಿಸಿದನು. ನಂತರ ಸಗರನು ಅಶ್ವಮೇಧ ಮಾಡಿ ಅಶ್ವವನ್ನು ಪೃಥ್ವಿಯ ಮೇಲೆ ಬಿಟ್ಟನು. ಅವನ ಅರವತ್ತು ಸಾವಿರ ಮಕ್ಕಳು ಅಶ್ವ ರಕ್ಷಣೆಗಾಗಿ ಹಿಂಬಾಲಿಸಿದರು. ದಕ್ಷಿಣ ಸಮುದ್ರಕ್ಕೆ ಹೋದರು. ಅಲ್ಲಿ ಸ್ವಾರ್ಥ ಸಾಧಕ ಹನು ಎಂಬವನು ಸಗರನ ಅಶ್ವಗಳನ್ನು ಕದ್ದೊಯ್ದನು. ಆಗ ಅದರ ಶೋಧಕ್ಕಾಗಿ ಸಗರನ ಮಕ್ಕಳು ಮಹಾಸಮುದ್ರವನ್ನು ಅಗಿಯ ಹತ್ತಿದರು. ಕುದುರೆ ಸಿಗಲಿಲ್ಲ. ಆದರೆ ಆ ತೆಗ್ಗಿನಲ್ಲಿ ಆದಿಪುರುಷ ವಿಶ್ವರೂಪ ಕಪಿಲದೇವ ಮುನಿಯ ದರ್ಶನವು ಅವರಿಗುಂಟಾಯಿತು. ಆ ಮುನಿಯ ನೇತ್ರದಿಂದ ಹೊರಡುತ್ತಿರುವ ಅಗ್ನಿಯು ಸಗರನ ಎಲ್ಲ ಮಕ್ಕಳನ್ನು ದಗ್ಧಗೊಳಿಸಿತು. ಅರವತ್ತು ಸಾವಿರ ಮಕ್ಕಳಲ್ಲಿ ನಾಲ್ವರು ಮಾತ್ರ ಉಳಿದರು. ಅವರ ಹೆಸರು ಹೃಷಕೇತು, ಸುಕೇತು, ಧರ್ಮರಥ ಹಾಗೂ ಪಂಚರಥ ಎಂಬುದು ಆಗಿತ್ತು. ಇವರಿಂದಲೇ ಮುಂದೆ ಸಗರನ ವಂಶವು ಮುನ್ನಡೆಯಿತು. ಭಗವಂತನು ಎಲ್ಲರ ವಂಶವೃದ್ಧಿ ಮಾಡಿದನು. ಬುದ್ಧಿ, ಕೀರ್ತಿ, ಸಮುದ್ರಪುತ್ರ ಹಾಗೂ ದ್ರವ್ಯದ ಐದು ಭಾಗ ಮಾಡಿದನು. ಮತ್ತು ಸಾಗರದಲ್ಲಿ ಮರೆಯಾಗಿ ಅಶ್ವವನ್ನು ತಿರುಗಿ ಪಡೆದು ಸಗರರಾಜನು ಯಜ್ಞ ಮಾಡಿ ಯಶಸ್ಸು ಪಡೆದನು. ಹಾಗೂ ಅವನು ತಾನು ಮಾಡಿದ ಒಂದೇ ಒಂದು ಯಜ್ಞದಿಂದ ನೂರಾರು ಯಾಗಗಳ ಫಲವು ಹೊಂದಿ ಶಂಕರ ವಿಭೂತಿಯನ್ನು ಧರಿಸಿದನು ಎಂಬುದಾಗಿ ಸೂತಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ವಿವರಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರುತ್ತೇನೆ.